ಇಲ್ಲಿ ಮಧ್ಯಕ್ಕೆ ಬಾಣ, ಅಲ್ಲಿ ಅಲ್ಲಿ ನಿಂದಿರು.
ಬರ್ಬರ್ಬೇಕಲ್ಲ ಸರ್ ನಾವು ಬರ್ಬೇಕು.
ಹಾಂ ಹಾಂ ಹಾಂ, ಅಲ್ಲಿ ನಿಂದಿರು. ತಮ್ಮ ಹೆಸರು ಹೇಳಿ ಅಣ್ಣ.
ಇಟ್ಟರ್ ಕಾಳಿಗೆ ದನ ಮುಟ್ಟಿ ಧಾರವಾಡ.
ಊರು? ಧಾರವಾಡದವರು. ಹಾಂ, ಭಾರಿ ಇದಾವೆ ಎತ್ಗಳು ನಿಮ್ಮವು. ಮಧ್ಯದಲ್ಲಿ ಈ ಥರ ದೊಡ್ಡ ದೊಡ್ಡ ಎತ್ತುಗಳೇ ಕಟ್ತೀರಾ? ಏನೇ ಕೆಲಸ ಮಾಡ್ತೀರಾ?
ನಾವು ಇದು ಒಕ್ಕಲ್ತನ ಮಾಡ್ತೀವಿ.
ಹಾಂ ಹಾಂ ಹಾಂ. ಕಬ್ಬು ಇದೆ ನಿಮ್ಮ ಕಡೆ?
ಕಬ್ಬು ಐತ್ರಿ, ಜೋಳ ಐತಿ, ಗೋಧಿ ಐತಿ,
ಹಾಂ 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 ಹಾಂ.
ತೊಗರಿ.
ಎಲ್ಲ ದೊಡ್ಡ ಎತ್ತುಗಳೇ ಬೇಕು ನಿಮಗೆ.
ಹಾಂ, ಎಂತ ನೋಡ್ರಿ ಮೂರು ನಮ್ಮ ನೋಡ್ರಿ. ಅದೊಂದು ಸ್ವಲ್ಪ ಹಳಿದಾಗಿದ್ರೆ ಅದಕ್ಕೆ ಹಂಗೆ ಕೊಡ್ಬೇಕಂತ ತಂದೇವ್ರಿ.
ಹಾಂ, Okay okay. ಇವಕ್ಕೇನು ರೇಟ್ ಹೇಳ್ತೀರಾ?
ಇವಕ್ಕೆ 2 ಲಕ್ಷ ಹೇಳ್ತೇವೆ ಸರ್.
2 ಲಕ್ಷ ಹೇಳ್ತೀರಾ.
ಹಾಂ, ಅಲ್ಲೂ ಆರಲ್ಲ ರೀ.
ಅಲ್ಲೂ? ಆರಲ್ಲು.
ಹಾಂ ರೀ.
ಎಷ್ಟು ದಿನದಿಂದ ನಿಮ್ಮ ಮನೇಲಿದ್ದಾವೆ?
ಇವು 3 ವರ್ಷ ಆತು ನೋಡಿ ಸರ್.
ಹೌದಾ?
ಹಾಂ ರೀ.
3 ವರ್ಷ ನಿಮಗೋಸ್ಕರ ದುಡ್ದಿದ್ದಾವೆ.
ಹಾಂ, ಇದು ಅದಾವೆ ರೀ.
ಹಾಂ ಹಾಂ. ಹೆಂಗಿದಾವೆ ಕೆಲಸಕ್ಕೆಲ್ಲ?
ಏ ಚಲೋ ಅದಾವಲ್ಲ ಸರ್.
ಹಾಂ, ಭಾರಿ ಇದಾವೆ ರೀ. ಹತ್ರ ಬನ್ನಿ, ಸಮೀಪ ಬನ್ನಿ ಇಲ್ಲಿ. ಅದು ಮೈಸೂರು ಹಿಂಗೆ ಮೈಸೂರು. ಹಾಂ ಹಾಂ ಹಾಂ.
ಜಾತ್ರಾಗ ಗಾಬಾಗ್ಯಾವ್ರಿ.
ಈ ವರ್ಷ ಸ್ವಲ್ಪ ನಮ್ಮ ಕಡೆ ಎಲ್ಲ ಕಡೆ ಮಳೆ ಕಡಿಮೆ,
ಹಾಂ, ಕಮ್ಮಲ್ ಸರ್. ಅದಕ್ಕೆ ತಂದೇವ್ರಿ ಅವು ದೊಡ್ಡ ಕಿಮ್ಮತ್ತಿನ ಅಂತೇಳಿ.
ಮಾರಿಬಿಡೋಣ ಅಂತ.
ಹಾಂ ರೀ, ಮತ್ತೆ ಸುಮ್ಮನೆ ಸಣ್ಣ ಹಾಕೋರು ಬಿಡೋಣ ಹಾಕೊಂಡು ಹೋಗ್ಬೇಕಂತ ಬಂದೇವ್ರಿ.
ಹೌದಾ?
ಹೌದು ಸರ್.
ಹಾಂ, ದೊಡ್ಡದಾದ್ರೂ ಸ್ವಲ್ಪ ಮೇವು ಜಾಸ್ತಿ ಬೇಕು ಅಲ್ವಾ?
ಹಾಂ ಹಾಂ ಸರ್.
ಓಹೋ.
ಕಿಮ್ಮತ್ತು ಭಾಳ ಸರ, ಮಳೆ ರಾಸ ಆಗ್ಯದ ರೀ.
ಹಾಂ,
ಅದು ಕಿಮ್ಮತ್ತೆ ಭಾಳ ಅಂತೇಳಿ ಸುಮ್ಮನೆ ಕೊಟ್ಟು ಸಣ್ಣ ಹೋಗ್ಬೇಕಂತ ಬಂದೇವ್ರಿ ಸರ್.
ಹೌದಾ?
ಹೌದು ಸರ್.
ನೋಡಿ ಪಾಪ ಎಷ್ಟು ಕಷ್ಟ, ಮಳೆ ಇಲ್ಲ ಅಂದರೆ ರೈತರಿಗೆ ಭಾಳ ಕಷ್ಟ ಅಲ್ಲ?
ಹೌದು ರೀ. ಹೌದು ಸರ್.
ಹಾಂ, ಈಗ ಸಣ್ಣ ತೊಗೊಂಡು ಹೋಗೋಣ ಅಂತ.
ಹಾಂ ಸರ್.
ಹಾಂ ಹಾಂ. ಬೇರೆ ಯಾವ ಸಂತೆ ಹೋಗ್ತೀರಾ ನೀವು? ಬೇರೆ ಜಾತ್ರೆ?
ನಾವು ಜಾತ್ರೆ ಯಾವ ಸರ್, ಅಲ್ಲಿ ಸಂಕ್ರಮಣ ಜಾತ್ರೆ ಪ್ರಕಾರ ಸರ್ ನಮ್ಮದು.
ಬಿಜಾಪುರ. ಹಾಂ ಹಾಂ ಹಾಂ.
ಹಾಂ, ಅಲ್ಲಿ ಹಬ್ಬ ಐತಿ.
ಓಕೆ, ಅಲ್ಲಿ.
ಹಾಂ ಸರ್, ಅಲ್ಲೇ ಸರ್.
ಹಾಂ, ತಮ್ಮದು ಮೊಬೈಲ್ ನಂಬರು ಇದೆಯಾ?
ಆಯಿತು ಸರ್.
ಹೇಳಿ ಅಣ್ಣ.
ಏ ನನ್ನ ನಂಬರ್ ಹೇಳ.
ಅಣ್ಣವ್ರ ನಂಬರ್ ಹೇಳಿ.
9632989110. ಅವತ್ತು ಮಾಡಿ ನೀನು ನೀ ಅಲ್ಲೇ ಸುಮ್ರೆ.
ಇವೆಲ್ಲ ಹಚ್ಚಿದಾವ?
ಹಾಂ ಹಾಂ ಸರ್.
ಹಾಂ ಸರ್, ಹೌದು ಸರ್. ಸರ್ ಇವು 60,000 ಸರ್.
ಹಾಂ ಹಾಂ. ಇವೇನು ರೇಟು? 60,000 ಹೇಳ್ತೀರಿ.
ಸರಿ ಸರಿ ಸರ್, ಬೇಕಾದ್ರೆ ನಿಮ್ಮ ಹಾಂ, ಬೇಕು ಸರ್.
ಹಾಂ ಹಾಂ. ಇವೆಲ್ಲ ಕೆಲಸಕ್ಕೆಲ್ಲ ಪಾಠ ಇದ್ದಾವೆ? ಹಾಂ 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 ಹಾಂ.
ಚಲೋ ಸರ್. ಸುಮ್ಮ ದನ ದಾಟಾಗ ತಂದನ್ ಸರ್.
ಸೊ ಎಲ್ಲ ಮಾರಿ ಚಿಕ್ಕವು ತೊಗೊಂಡೋಗೋಣ ಅಂತ.
ಹಾಂ ಸರ್.
ನೋಡಿ ಬರ್ರಿ ಹೆಚ್ಚಿಗೆ.
ಇಲ್ಲಿ ಮಧ್ಯಕ್ಕೆ ಬಾಣ ಅಲ್ಲಿ ಅಲ್ಲಿ. ಸ್ವಾಮಿ, ತಮ್ಮ ಹೆಸರು ಹೇಳಿ?
ಸಿದ್ದರಾಯ್.
ಊರು?
ಹಲಸಂಗಿ.
ಅರಸಂಗಿ. ಇದು ಬಿತ್ತನೆಗೆ ಆಗುತ್ತಾ? ಓರಿ ಬಿತ್ತನೆ ಮಾಡ್ತಿದ್ದೀರಾ?
ಹಾಂ, ಬತ್ತಿ ಎರಡು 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 ಕುಡಿಸಿ ಹೊಡ್ಸಿ ನೋಡಿ ಹೇಗಲೆಲ್ಲ.
ಹಾಂ ಹಾಂ,
ಕೂಡಿ ತೋರಿಸ್ತೆ ಗಾಡಿ ಪೀಡಿ ಎಲ್ಲ ಏನಿಲ್ಲ ಇಲ್ಲಿ.
ಅದು ಓಕೆ. ಆಕಳು ಮೇಲೆ ಯಾವ್ದು ಹಾರಿಸ್ತೀರಾ?
ಇದಾರ.
ಇದಾ?
ಹಾಂ
ಹಾಂ ಹಾಂ. ನಿಮ್ಮ ಹತ್ರ ಯಾವಾಗಲೂ ಅದು ಆಕಳು ಓರಿ ಇರಬೇಕಾ?
ಹಾಂ ಹಾಂ ಹಾಂ, ಯಾವಾಗ ಯಾವಾಗ.
ಯಾವ ಕಾಲದಿಂದ?
ನಾವು ಮಿನಿಮಮ್ ಈಗ ಒಂದು 15 ವರ್ಷ ಮೇಲ್ಪಟ್ಟಾಗಿ.
ಯಾವಾಗಲೂ ಬೀಜದವ್ರು ಇದ್ದೇ ಇರ್ತದೆ.
ಹಾಂ, ಒಂದಿಲ್ಲ ಒಂದಾಗಿ. ಹಾಂ, ಇರ್ತೈತಿ.
ಹಾಂ ಹಾಂ. ನಿಮ್ಮೂರಲ್ಲಿ ಬೇರೆ ಇನ್ನೂ ಎರಡು ಮೂರು ಇದಾವಲ್ಲ?
ನಮ್ಮಲ್ಲಿ ಎರಡು, ಇನ್ನೂ ಎರಡು ಅದಾವಲ್ಲ. ಹಾಂ ಹಾಂ ಹಾಂ
ಅದೇ ಆ ದೊಡ್ಡವರು ಬರ್ತಾವಲ್ಲ ಅಲ್ಲಿ. ಹಾಂ, ನೀವು ಇಟ್ಕೊಂಡಿರ್ತೀರಾ?
ಹಾಂ.
ಹಾಂ ಹಾಂ ಹಾಂ. ಏನು ಹೇಳ್ತೀರಿ ರೇಟು?
ಈ ಕೆಪ್ಪ ಸರ್.
ಒಂದಕ್ಕೆ 70 ಹೇಳ್ತೀರಾ?
ಹಾಂ ಹಾಂ.
ಹಾಂ ಹಾಂ ಹಾಂ. ತಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಸರಿ ಅಣ್ಣ.
ಸಿದ್ದರಾಯ್ ದುಂಡಪ್ಪ ಮೇತ್ರಿ, ತಾಲೂಕು ಚಡಚಣ, ಮುಕ್ಕಮ್ ಹಲಸಂಗಿ.
ಹಾಂ, ನಿಮ್ಮ ಮೊಬೈಲ್ ನಂಬರ್?
8861450653.
ಹಾಂ ಹಾಂ. ಮರಸಂಗಿ ಅಂತನಾ?
ಹಲಸಂಗಿ, ಹಲಸಂಗಿ.
ಅಲಸಂಗಿ, ಅದೇ ಅದೇ.
ಹಾಂ.
ಹಾಂ,
ತಮ್ಮದು ಯಾವರು?
ನಾವು ಬೆಂಗಳೂರು ರೀ.
ಬೆಂಗಳೂರು, ಬೆಂಗಳೂರು.
ಹಾಂ ಅಣ್ಣ, ಯಾವ್ರನವರು?
ತುಳ್ಕಾಡ್ದವ್ರಿ.
ಯಾವ ತಾಲೂಕು?
ಇಂಡಿ ತಾಲೂಕು ರೀ.
ಧೂಳ್ಖೇಡ.
ಹಾಂ ರೀ.
ಹಾಂ ಹಾಂ ಹಾಂ. ಇವತ್ತು ಬಂದ್ರಾ?
ಹಾಂ, ನಿನ್ನೆ ಶನಿವಾರ ಬಂದ್ವಿ.
ನಿನ್ನೆ ಬಂದ್ರಿ. ಇವತ್ತೆಲ್ಲ ಇನ್ನೂ ಬರ್ತಾ ಇದ್ದಾವೆ ದನಗಳೆಲ್ಲ?
ಹಾಂ, ಬರ್ತಾವ.
ಇವತ್ತು ಸಂಜೆಗೆಲ್ಲ ಫುಲ್ ಆಗ್ಬಿಡ್ತದಾ?
ಹಾಂ, ಫುಲ್ ಆಗ್ತದೆ.
ಹಾಂ. ನೀವು ಎಷ್ಟು ವರ್ಷದಿಂದ ಬರ್ತೀರಾ ಇಲ್ಲಿಗೆ?
ಈಗ ಏನ್ರ ಒಂದು 15-20 ವರ್ಷದಿಂದ ಬರ್ತೇವೆ.
ಹೊರ್ತಿ ಜಾತ್ರೆಗೆ 20 ವರ್ಷದಿಂದ ಬರ್ತಿದ್ದೀರಿ.
ಹಾಂ,
ಹಾಂ, ಅವಾಗ ಹೆಂಗಿತ್ತಣ್ಣ ಮುಂಚೆ?
ಮುಂಚೆ ಹಣ ಕಿಮ್ಮತ್ತು ಕಮ್ಮಿ ಇತ್ತು, ಈಗ ರೇಟ್ ಹೆಂಗದ ಹಂಗೆ. ಇವತ್ತು ದನಗಳು ಈಗ ಕಮ್ಮಿ ಆಗ್ಯಾವ.
ಜಾಸ್ತಿ ಆಗ್ಬಿಡ್ತು ರೇಟ್ ಈಗ?
ಹಾಂ, ದನಗಳು ಕಮ್ಮಿ ಆಗ್ಯಾವ ರೀ ಈಗ.
ಹಾಂ, ರೇಟ್ ಜಾಸ್ತಿ ಆಗಿದೆ.
ಹಾಂ, ದನ ಹಳ ಜಾಸ್ತಿ ಇತ್ತು, ಈಗ ಕಡಿಮೆ ಆಗ್ಯಾವ.
ಹಾಂ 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 ಹಾಂ. ನಿಮ್ಮ ಇನ್ನೂ ಎತ್ತುಗಳು ಬರೋ ಇದಾವ?
ಹಾಂ, ಬರಾವ್ರಿ.
ಇದು ಆಕಳು ಕರು.
ಹ್ಞೂ ರೀ.
ಹಾಂ, ಏನು ಹೇಳ್ತೀರಿ ಆಕಳಿಗೆ?
ಆಕಳಿಗೆ 60,000 ಹೇಳಿದೇವೆ ರೀ.
60 ಹೇಳಿದ್ರಿ. ಕರು ಸಮೇತನಾ?
ಹಾಂ, ಕರು.
ಓರಿ ಕರುನಾ?
ಹಾಂ, ಹೋರಿ ಕರ ರೀ.
ಹಾಂ ಹಾಂ. ಇದು ಭಾಳ ಹೆಸರುವಾಸಿ ಅಲ್ಲ ಈ ಜಾತ್ರೆ? ಇದು ಹೊರ್ತಿ ಜಾತ್ರೆ ಭಾಳ ಹೆಸರುವಾಸಿ.
ಹಾಂ ರೀ. ಹ್ಞೂ ರೀ. ಹಾಂ ರೀ.
ಹಾಂ, ಮಹಾರಾಷ್ಟ್ರ ಎಲ್ಲ ಕಡೆಯಿಂದ ಬರ್ತಾರೆ.
ಹಾಂ, ಬರ್ತಾರೆ.
ಎಲ್ಲೆಲ್ಲಿಂದ ಬರ್ತಾರೆ? ಯಾವ ಜಿಲ್ಲೆಯಿಂದ ಬರ್ತಾರೆ ಹೇಳಿ?
ಅಲ್ಲಿ
ಹಾಂ ಹಾಂ ಹಾಂ. ಸೋಲಾಪುರದವರು. ಹಾಂ, ಈ ಕಡೆ ಸಾಂಗ್ಲಿಯವರು, ಕೊಲ್ಹಾಪುರ.
ಎಲ್ಲ ಇದು.
ಅದೇ.
ಹಾಂ.
ಅದೇ.
ಅಣ್ಣರೆಲ್ಲ ಯಾವೂರವರು? ಮಂಜುಟ್ಗಿಯವರು. ನಿಮ್ಮೂರಲ್ಲಿ ಬಿತ್ತನೆವರಿ ಇದೆಯಲ್ಲ, ಒಂದು ಗೂಳಿ ಇದೆಯಲ್ಲ, ಒಂದೋ ಎರಡು ಇದ್ದಾವೆ, ಬರ್ತಾರಲ್ಲ, ಕಟ್ತಿರ್ತಾರಲ್ಲ ಎಲ್ಲ.
ಹಾಂ, ಅದಾವ ಅವ.
ಹಾಂ, ಇಲ್ಲೇ ಕಟ್ತಾರಲ್ಲ.
ಇದು ಇಲ್ಲಿ ಕಟ್ತಾನ ನೋಡ್ರಿ ಸರಿ ಅವ್ನು.
ಹಾಂ, ಬರ್ತೀರಿ ನಾಳೆ. ನಾಳೆ ಬರ್ತಾರಾ?
ಇವತ್ತು ಬರ್ತಾರೆ, ಇವತ್ತು ಬರ್ತಾರೆ.
ಹೌದಾ? ಹಾಂ ಹಾಂ. ಎಲ್ಲ ಕರುಗಳು ಇಟ್ಕೊಂಡಿದ್ದೀರಾ ನೀವು?
ಹಾಂ ಹಾಂ, ಕರುಗಳು.
ಎಲ್ಲ ಏನು ರೇಟ್ ಇದಾವಣ್ಣ ಇವು?
ಏನ 25, 30, 40 ಹಿಂಗೆ ಅವ್ರಿ.
ಹಾಂ ಹಾಂ ಹಾಂ. ಈ ಕಿದಾರಿ ಬರುತ್ತೆ, ಜವಾರಿ ಬರುತ್ತೆ ಇವು?
ಇವು ಎಲ್ಲ ಜವಾರಿ ಅವ್ರಿ.
ಜವಾರಿ ಇದ್ದಾವೆ. ಹಾಂ ಹಾಂ. ನೀವು ಎಷ್ಟು ವರ್ಷದಿಂದ ಬರ್ತೀರಾ ಇಲ್ಲಿ ಹೊರ್ತಿಗೆ?
ಏ, ನಾವು ಈ ಮೂರ್ನಾಲ್ಕು
ಹೌದಾ? ಇದೇ ಜಾಗ ನಾವು ಅಲ್ಲಿಂದನೂ?
ಹಾಂ, ಅಚ್ಚಗಡೆ ಇತ್ತು.
ಅದೇ.
ಅಲ್ಲ, ಫಸ್ಟಿಗೆ ಅಲ್ಲಿ ಇತ್ತು ರೀ, ಆ ಮನೆ ಒಳಗೆ ಹೋದ್ರಿ.
ಹಾಂ ಹಾಂ, ಅಲ್ಲಿದ್ವಾ?
ಇತ್ತು ರೀ ಅಲ್ಲಿ ಅಲ್ಲಿ ಅಡಿಗೆ ಈಗ ಇಲ್ಲಿ.
ಇಲ್ಲಿ ಬಂದಿದೆ.
ಹಾಂ,
ಮುಂದಕ್ಕೆ ಹಿಂಗೆ ಹೋಗ್ತಾ ಇರ್ತದೆ ಹಿಂಗೆ ಮುಂದಕ್ಕೆ.
ಇನ್ನು ಮುಂದೆ ಆ ಕಡೆ ಹೋಗಲ್ರಿ ಅವ್ರು, ಎಲ್ಲ ಖಾಸಗಿ ಜಮೀನವ್ರು.
ಹೌದಾ? ಇದು ಖಾಸಗಿ ಜಮೀನು ಅಲ್ವಾ ಇದು?
ಅಲ್ರಿ, ಇದು ಕುಡಿದು.
ಹೌದಾ? ಪರವಾಗಿಲ್ಲ, ಹಂಗಿದ್ರೆ ಓಕೆ. ಅವಾಗೆಲ್ಲ ಹೆಂಗಿತ್ತು ಅಣ್ಣ ಜಾತ್ರೆ?
ಏ, ಅವಾಗಲೂ ಬಿರ್ಸೇರಿ ಜಾತ್ರೆ.
ಬಿರ್ಸೆ.
ಏ, ಜಾತ್ರೆ ಯಾವಾಗಲೂ
ಹಾಂ ಹಾಂ ಹಾಂ. ರೇಟ್ಗಳು ಕಡಿಮೆ ಇದೆಯಲ್ಲ ಅವಾಗ?
ರೇಟ್ ಮತ್ತು ಹಳ್ಯಾಗ ಸೋಯ್ನಿ ಇರ್ತಲ್ರಿ ಖಾಲಿ ಹಂಗ.
ಅದೇ, ಈಗೆಲ್ಲ ಜಾಸ್ತಿ ಆಗ್ಬಿಟ್ರು.
ಈಗ ಜಾಸ್ತಿ ಆಗ್ಯಾವ.
ಹೌದು ರೀ, ಹೌದು. ಹಾಂ.
ಎರಡು ತಮ್ಮ, ಎರಡು ತಮ್ಮ, ಎರಡು ಮಾಡ್ಲಿ.
ಎರಡು ಮೊದಲು ಕಿತ್ರಿ ಇದು.
ಏನ್ ಮಾಡ್ತೇವೆ?
ಕಡಿಕಿ ಕಡಿಕಿ ನನ್ಕಿನ ಹೋಗಲ್ಲ ಬರಪ್ಪ ಆ ಕಡೆ ಹೊರಗೆ ಕಡೆಕ.
ಅಣ್ಣ, ಏನು ರೇಟ್ ಹೇಳ್ತೀರಾ?
ರೇಟ್ ಏನಪ್ಪ?
1.30.
1.30 ಹೇಳ್ತೀರಾ? ಹಾಂ ಹಾಂ. ಮೊಬೈಲ್ ನಂಬರ್ ಇದೆಯಾ ನಿಮ್ಮದು? ಬರ್ರಿ, ಹೇಳಿ ಬನ್ನಿರಿ ಸ್ವಲ್ಪ.
ಬಿಡು, ಸರಿ ಸರಿ.
ಅಲ್ಲಿ ನಿಂತ್ಕೊ, ನಿಂದ್ರು ನಿಂದ್ರು ಅಲ್ಲಿ, ಪರವಾಗಿಲ್ಲ, ಮಧ್ಯೆ ನಿಂದ್ರು.
ಮೊಬೈಲ್ದಾಗ ಬಿಡ್ತಾರ,
ಹರೇ.
ಯೂಟ್ಯೂಬ್ರಾಗ ಬಿಟ್ಟು ಬಿಡ್ತಾರ ಅವರು.
ನಿಮ್ಮ ಹೆಸ್ರು ಹೇಳ್ರಿ.
ಮಾಳಪ್ಪ ಪೂಜಾರಿ.
ಊರು?
ಮಾ
ಮಾಳ. ಹಾಂ ಹಾಂ ಹಾಂ. ಭಾರಿ ಭಾರಿ ಇದ್ದಾವೆ. ತಮ್ಮದು ಮೊಬೈಲ್ ನಂಬರ್ ಹೆಸರು ಹೇಳ್ರಿ.
ಮೊಬೈಲ್ ನಂಬರ್ ಹೇಳು.
ಹೇಳೋಣ ಬೆಳಕಾದ್ರ. ಏ ಹೋಗೋಣ ಹಗ್ಗ ಸಣ್ಣ ಹಗ್ಗ ಹೋಗಿ ಹೋಗಿ.
ಇನ್ನು ಇವತ್ತು ಬರ್ತಾ ಇದ್ದೀರಾ ಈಗ?
ನೈ ಬಂದೇವ್ರಿ.
ಹಾಂ, ಎಲ್ಲ ಜಾಗ ಮಾಡ್ತಾ ಇದ್ದೀರಾ. ಅದೇ ಅದೇ. ಅಲ್ಲೂ ಎಷ್ಟಂದ್ರಿ?
ಆರಲ್ಲ.
ಆರಲ್ಲು. ಹೇಳಣ್ಣ. ಹಾಂ ಹಾಂ ಹಾಂ
7975072975.
ಹಾಂ. ಹೆಸರು?
ಸರ್ ಮಾಳಪ್ಪ ಪೂಜಾರಿ,
ಮಾಳಪ್ಪ ಪೂಜಾರಿ. ಹಾಂ, ಭಾರಿ ಇದೆ.
ಕನಕನಾಳಿ.
ಹಾಂ, ನಾವು ಬೆಂಗಳೂರು ರೀ ನಮ್ಮದು. ಹಾಂ, ಇದು ಒಂಟಿನ ಇದು?
ಹಾಂ, ಇದು ಒಂಟಿ.
ಇದಕ್ಕೇನು ಹೇಳ್ತೀರಾ?
ಎಷ್ಟು ಅಂಕ ಹೇಳಿದೀನಿ.
1 ಲಕ್ಷ ಹೇಳ್ತೀರಾ? ಹಾಂ ಹಾಂ ಹಾಂ.
ನಿಂದ್ರಿ, ಮತ್ತೆ ನಿಂದ್ರಿ. ನಿಮ್ಮ ಹೆಸ್ರು ಹೇಳ್ರಿ.
ದುಂಡಪ್ಪ ಪೂಜಾರಿ.
ಊರು?
ಸೊನಕನಾಡು.
ಹಾಂ ಹಾಂ, ಎಲ್ಲ ನಿಮ್ಮೆಲ್ಲ ಒಂದು ಕಡೆ ಇದ್ದೀರಾ ನಿಮ್ಮೂರವರು?
ಹಾಂ, ಒಂದು ಕಡೆ.
ಅಲ್ಲಿ ಹಚ್ಚಿದಾವೆ ಇವು?
ಹಲ್ಲು ಇಲ್ಲ ಇದು.
ಇನ್ನೂ ಇಲ್ಲ. ಇನ್ನೂ ಎಷ್ಟು ಎಷ್ಟು ತಿಂಗಳು ಬೇಕು ಅಲ್ಲಿ ಹಚ್ಚೋಕ್ಕೆ?
ಹಲ್ಲು ಹಚ್ಚಕ್ಕಿನ್ನ ಒಂದು ವರ್ಷ.
ಇನ್ನೂ ಒಂದು ವರ್ಷ ಬೇಕಾ?
ಹಾಂ.
ಹಾಂ ಹಾಂ. ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ 1 ಲಕ್ಷ.
1 ಲಕ್ಷ ಹೇಳ್ತೀರಾ? ಯಾಕೆ ಈ ವರ್ಷ ಮಳೆ ಬೆಳೆ ನಿಮ್ಮ ಕಡೆ? ಮಳೆ ಇಲ್ಲ, ಮಳೆ ಇಲ್ಲ, ಬೆಳೆ ಇಲ್ಲ ಅಂದರೆ ಭಾಳ ಕಷ್ಟ ರೈತರಿಗೆಲ್ಲ.
ಮಳೆ ಇಲ್ಲ. ಹಾಂ.
ಹಾಂ, ನಿಮ್ಮದು ಮೊಬೈಲ್ ನಂಬರ್ ಹೇಳ್ರಿ.
6363124040.
ಓಕೆ.